ಕೊತ್ತಂಬರಿ ಸೊಪ್ಪು, ಒಂದು ಶುಂಠಿ, ಹಾಗೆ 2 ಹಸಿರು ಮೆಣಸಿನ್ಕಾಯಿ, ಹುಣಸೆಹಣ್ಣು ಒಂದು ಉಂಡೆ, ಹಾಗೆ ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು ಅಥವಾ 1 ಟೇಬಲ್ ಸ್ಪೂನು, 10ರಿಂದ 15 ಎಲೆ ಕರಿಬೇವು, ಹಾಗೆ ಒಂದು ಮುಷ್ಟಿ ಕಡಲೆ, ಒಂದು ಅರ್ಧ ಕೊಬ್ಬರಿ ಅಥವಾ ತೆಂಗಿನಕಾಯಿ, ಇದಿಷ್ಟನ್ನು ಹಾಕಿ ಇವತ್ತು ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ಯಾವ ರೀತಿ ಮಾಡ್ಬೋದು ನೋಡೋಣ ಬನ್ನಿ. ಒಂದು ಬಾಣಲೆಗೆ ಸ್ವಲ್ಪ ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು 2 ಮೆಣಸಿನ್ಕಾಯಿ, ಜೀರಿಗೆ, ಹುಣಸೆಹಣ್ಣು ಹಾಗೂ ಕಡಲೆ ಹಾಕಿ ಒಂದು ಹಂತಕ್ಕೆ ಹುರ್ಕೊಳ್ಬೇಕು. ಈ ರೀತಿ ಕೈ ಆಡಿಸ್ತಾ ಚೆನ್ನಾಗಿ ಹುರಿತಾ ಇದ್ದರೆ ಹುರಿದಿರ್ತಕ್ಕಂಥ ಏನು ಅಂಶ ಇರುತ್ತೆ ನಮಗೆ ಅದೇ ರುಚಿಯನ್ನು ಕೊಡ್ತಕ್ಕಂಥದ್ದು. ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ಬಳಸಿಲ್ಲ, ಬೆಳ್ಳುಳ್ಳಿ ಬೇಕಾದವರು ಹಾಕ್ಕೊಳ್ಬಹುದು. ಕಂದು ಬಣ್ಣಕ್ಕೆ ತಿರುಗೋವರೆಗೂ ಹಾಗೆ ಹಸಿರು ಮೆಣಸಿನ್ಕಾಯಿ ಚಟಾಪಟ ಚಟಾಪಟ ಅನ್ನೋವರೆಗೂ ಕೂಡ ನಾವು ಇದು ಮಾಡ್ತಾ ಇರಬೇಕು.
ಕರಿಬೇವು ಹಾಕ್ಬಿಟ್ಟು ಸ್ವಲ್ಪ ಹಾಕ್ಬಿಡೋಣ.
ಅದಾದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಇನ್ನೊಂದು ರೌಂಡು ಹುರ್ಕೊಳ್ಬೇಕು. ಆ ಕೆಂಪು ಹದ ಬರೋದು ಗೊತ್ತಾಗುತ್ತೆ, ಅಲ್ಲಿವರೆಗೂ ಕೂಡ ನಾವು ಹುರ್ಕೊಳ್ತಾ ಇರಬೇಕು. ಆ ಗಮ್ಮನ್ನೋ ವಾಸನೆ ನಿಮಗೆ ಮೂಗಿಗೆ ಬಡಿಯುತ್ತೆ. ಸೊ ಒಂದು ಮಿಕ್ಸಿ ಜಾರ್ಗೆ ಹುರಿದಂಥ ಪದಾರ್ಥಗಳನ್ನ ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದೆರಡು ಶುಂಠಿ ಪೀಸ್ಗಳನ್ನ ಹಾಕ್ಕೊಂಡು ಜೊತೆಗೆ ತುರಿದಿರ್ತಕ್ಕಂಥ ಅಥವಾ ಪೀಸ್ ಮಾಡಿರ್ತಕ್ಕಂಥ ತೆಂಗಿನಕಾಯಿ, ಉಪ್ಪು, ಒಂದಷ್ಟು ನೀರನ್ನು ಹಾಕಿ ಮಿಕ್ಸಿ ಮಾಡಿಕೊಂಡು ಈ ರೀತಿಯಾಗಿ ಚಟ್ನಿ ರೆಡಿಯಾಗುತ್ತೆ. ಅದ್ರ ಘಮ ಮೂಗಿಗೆ ಹೊಡಿತಾ ಇರುತ್ತೆ. ಸೊ ಸೈಡಲ್ಲಿ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಹಾಕಿ ಮಾಡಿ ಇಟ್ಟಿರ್ತಕ್ಕಂಥ ಚಟ್ನಿಗೆ ಆ ಒಗ್ಗರಣೆಯನ್ನು ಕೊಟ್ಟರೆ ಆಹಾ, ರುಚಿ ಬಹಳ ಇರುತ್ತೆ. ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೊಳ್ಬೋದು. ಸೊ ಇದೇ ರೀತಿ ಒಳ್ಳೊಳ್ಳೆ ಪದಾರ್ಥಗಳು ನಮ್ಮಿಂದ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, bye bye.